ನಮಸ್ಕಾರ, News Info Master Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಮಹಾಕುಂಭದ ಮೊನಾಲಿಸಾ ನಿಜವಾಗಿಯೂ ಹತ್ತು ದಿನಗಳಲ್ಲಿ ಹತ್ತು ಕೋಟಿ ಗಳಿಸಿದಳೇ? ಇಲ್ಲಿದೆ ಸತ್ಯ. ಎರಡು ಸಾವಿರದ ಇಪ್ಪತ್ತೈದರ ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭ ಮೇಳವು ಲಕ್ಷಾಂತರ ಭಕ್ತರನ್ನು ಆಕರ್ಷಿಸಿತು. ಮಾತ್ರವಲ್ಲದೆ ಇಂದೋರ್ನ ಯುವ ಮಾಲೆ ಮಾರಾಟಗಾರ ಮೋನಿ ಭೋಸ್ಲೆಗೆ ವೈರಲ್ ಖ್ಯಾತಿಯನ್ನು ತಂದಿತು. ಆನ್ಲೈನ್ ಜನಪ್ರಿಯತೆಗೆ ಏರಿದ ನಂತರ ಮೋನಾಲಿಸಾ ಎಂದು ಕರೆಯಲ್ಪಡುವ ಮೋನಿಯ ಕಥೆಯು ಸಾಮಾಜಿಕ ಮಾಧ್ಯಮದಲ್ಲಿ ತ್ವರಿತವಾಗಿ ಹರಡಿತು. ಕೇವಲ ಹತ್ತು ದಿನಗಳಲ್ಲಿ ಆಕೆ ಹತ್ತು ಕೋಟಿ ರು ಗಳಿಸಿದ್ದಾಳೆ ಎಂದು ವಿಶೇಷವಾಗಿ ವೈರಲ್ ಹೇಳಿಕೆ ಸೂಚಿಸಿದೆ. ಆದರೆ ಇದು ಎಷ್ಟು ಸತ್ಯ? ಸತ್ಯಗಳನ್ನು ಅನ್ವೇಷಿಸೋಣ. ಈ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನೆಲ್ ಆದ News Info Master Kannada ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ತಪ್ಪದೇ ಒತ್ತಿರಿ. ಮೋನಿ ಭೋಸ್ಲೆ ಮತ್ತು ಅವರ ಕುಟುಂಬ ಮಹಾಕುಂಭಮೇಳದಲ್ಲಿ ಅವರು ಎಂದಿನಂತೆ ರುದ್ರಾಕ್ಷಿ ಮತ್ತು ಮುತ್ತಿನ ಮಾಲೆಗಳನ್ನು ಮಾರುತ್ತಿದ್ದರು ಎಂದು ಮಾಧ್ಯಮ ವರದಿಗಳು ಸೂಚಿಸುತ್ತವೆ. ಆದರೆ ಈ ಬಾರಿ ಅನಿರೀಕ್ಷಿತ ಘಟನೆ ನಡೆದಿದೆ. ಬೃಹತ್ ಜನಸಮೂಹದ ನಡುವೆ ಮೋನಿ ತನ್ನ ಕೆಲಸಕ್ಕೆ ಸಮರ್ಪಣೆಗಾಗಿ ಮಾತ್ರವಲ್ಲ, ಅವಳ ಗಮನಾರ್ಹ ಉಪಸ್ಥಿತಿಗಾಗಿ ಎದ್ದುಕಾಣುತ್ತಾಳೆ. ಸಂದರ್ಶಕರು ಅವಳನ್ನು ಗಮನಿಸದೆ ಇರಲು ಸಾಧ್ಯವಾಗಲಿಲ್ಲ. ಛಾಯಾಗ್ರಾಹಕರು ಅವಳನ್ನು ತಮ್ಮ ಚೌಕಟ್ಟಿನಲ್ಲಿ ಸೆರೆಹಿಡಿದರು ಮತ್ತು ಶೀಘ್ರದಲ್ಲೇ ಸಾಮಾಜಿಕ ಮಾಧ್ಯಮವು ಅದನ್ನು ತೆಗೆದುಕೊಂಡಿತು. ವರದಿಗಳ ಪ್ರಕಾರ, ಜನರು ಅವಳನ್ನು ಮೊನಾಲಿಸಾ ಎಂದು ಕರೆಯಲು ಪ್ರಾರಂಭಿಸಿದರು, ಅವಳ ಶಾಂತ, ಮೋಡಿ ಮತ್ತು ನೈಸರ್ಗಿಕ ಸೊಬಗುಗಳಿಂದ ಆಕರ್ಷಿತರಾದರು. ಆಕೆಯ ಚಿತ್ರಗಳು ಆನ್ಲೈನ್ನಲ್ಲಿ ಹರಡುತ್ತಿದ್ದಂತೆ, ಆಕೆಯ ಖ್ಯಾತಿಯು ಮೇಳದಲ್ಲಿ ಒಂದು ಸಾಮಾನ್ಯ ದಿನವನ್ನು ಮರೆಯಲಾಗದ ಕ್ಷಣವನ್ನಾಗಿ ಪರಿವರ್ತಿಸಿತು. ಮೋನಿ ಫೇಮಸ್ ಆಗುತ್ತಿದ್ದಂತೆ ಆನ್ಲೈನ್ನಲ್ಲಿ ವದಂತಿಗಳು ಹರಡಲು ಪ್ರಾರಂಭಿಸಿದವು. ಮಾಧ್ಯಮ ವರದಿಗಳ ಪ್ರಕಾರ, ಮಹಾಕುಂಭ ಮೇಳದಲ್ಲಿ ಕೇವಲ ಹತ್ತು ದಿನಗಳಲ್ಲಿ ಆಕೆ ಹತ್ತು ಕೋಟಿ ರೂಪಾಯಿ ಗಳಿಸಿದ್ದಾಳೆ ಎಂದು ಜನರು ಹೇಳಿಕೊಂಡಿದ್ದಾರೆ. ಆಕೆಯ ಹಾರ ವ್ಯಾಪಾರವು ಅವಳನ್ನು ಇದ್ದಕ್ಕಿದ್ದಂತೆ ಮಿಲಿಯನೇರ್ ಮಾಡಿದೆ ಎಂದು ವೈರಲ್ ಪೋಸ್ಟ್ಗಳು ಸೂಚಿಸಿವೆ. ಸುದ್ದಿ ತ್ವರಿತವಾಗಿ ಹರಡಿತು, ಅನೇಕ ಆಶ್ಚರ್ಯ ಮತ್ತು ಅನುಮಾನಗಳನ್ನು ಉಂಟುಮಾಡಿತು. ಆದಾಗ್ಯೂ, ಮೋನಿ ಸ್ವತಃ ಈ ಹಕ್ಕುಗಳನ್ನು ಉದ್ದೇಶಿಸಿ ಅವುಗಳನ್ನು ಸುಳ್ಳು ಎಂದು ತಳ್ಳಿಹಾಕಿದರು. ವರದಿಗಳ ಪ್ರಕಾರ, ನೇರ ಪ್ರತಿಕ್ರಿಯೆಯಲ್ಲಿ ಅವಳು ಹೀಗೆ ಹೇಳಿದ್ದಳು: ನಾನು ತುಂಬಾ ಹಣವನ್ನು ಗಳಿಸಿದರೆ ನಾನು ಇಲ್ಲಿ ಏಕೆ ವಾಸಿಸುತ್ತೇನೆ ಮತ್ತು ನಾನು ಹೂಮಾಲೆಗಳನ್ನು ಏಕೆ ಮಾರಾಟ ಮಾಡುತ್ತೇನೆ? ಕುಂಭಮೇಳವು ಅವರಿಗೆ ಲಾಭದಾಯಕವಾಗಿದ್ದರೂ, ಹತ್ತು ಕೋಟಿ ರೂಪಾಯಿಗಳ ವೈರಲ್ ಹಕ್ಕು ಉತ್ಪ್ರೇಕ್ಷೆಯಾಗಿದೆ ಎಂದು ಅವರ ಮಾತುಗಳು ಸ್ಪಷ್ಟವಾಗಿ ಸೂಚಿಸುತ್ತವೆ. ಮೋನಿ ಹೆಚ್ಚು ಜನಪ್ರಿಯವಾಗುತ್ತಿದ್ದಂತೆ, ಜನಸಮೂಹವು ಅವಳ ಸುತ್ತಲೂ ಸೇರಿತು. ಸಂದರ್ಶಕರು, ಛಾಯಾಗ್ರಾಹಕರು ಮತ್ತು ಯೂಟ್ಯೂಬರ್ಗಳು ಸೆಲ್ಫಿಗಳು ಮತ್ತು ಸಂದರ್ಶನಗಳನ್ನು ಬಯಸಿದರು.
ಇದರಿಂದಾಗಿ ಆಕೆಗೆ ಹೂಮಾಲೆಗಳನ್ನು ಮಾರಾಟ ಮಾಡುವತ್ತ ಗಮನ ಹರಿಸುವುದು ಕಷ್ಟಕರವಾಗಿತ್ತು. ಮೂಲಗಳ ಪ್ರಕಾರ, ಆಕೆಯ ತಂದೆ ಈ ಹಠಾತ್ ಗಮನದಿಂದಾಗಿ ತಮ್ಮ ವ್ಯಾಪಾರವನ್ನು ಕಳೆದುಕೊಂಡಿದ್ದಾರೆ ಎಂದು ಹಂಚಿಕೊಂಡಿದ್ದಾರೆ. ಹೂಮಾಲೆ ಖರೀದಿಸುವ ಬದಲು ಮೋನಿಯೊಂದಿಗೆ ಚಿತ್ರಗಳನ್ನು ಕ್ಲಿಕ್ಕಿಸಲು ಜನರು ಹೆಚ್ಚು ಆಸಕ್ತಿ ತೋರಿಸಿದರು. ಇದರಿಂದ ಅವರು ಎಂದಿನಂತೆ ಕೆಲಸ ಮುಂದುವರೆಸಲು ಪರದಾಡಿದರು. ನಿರಂತರ ಗಮನ, ತನ್ನ ಸುರಕ್ಷತೆಯ ಕಾಳಜಿಯೊಂದಿಗೆ ಕುಂಭಮೇಳವನ್ನು ತೊರೆಯುವ ಕಠಿಣ ನಿರ್ಧಾರವನ್ನು ಮೋನಿ ಮಾಡಿತು. ವರದಿಗಳ ಪ್ರಕಾರ, ಸಾಮಾಜಿಕ ಮಾಧ್ಯಮದಲ್ಲಿ ಹೃದಯಸ್ಪರ್ಶಿ ಸಂದೇಶದಲ್ಲಿ ಅವರು ಹೀಗೆ ಹೇಳಿದರು. ನನ್ನ ಕುಟುಂಬ ಮತ್ತು ನನ್ನ ಸುರಕ್ಷತೆಗಾಗಿ ನಾನು ಇಂದೋರ್ಗೆ ಹಿಂತಿರುಗಬೇಕಾಗಿದೆ. ಸಾಧ್ಯವಾದರೆ ಮುಂದಿನ ಕುಂಭಕ್ಕೆ ನಾನು ಹಿಂತಿರುಗುತ್ತೇನೆ. ಈ ನಿರ್ಧಾರವು ವೈರಲ್ ಖ್ಯಾತಿಯು ಕೆಲವೊಮ್ಮೆ ಹೇಗೆ ಋಣಾತ್ಮಕ ಪರಿಣಾಮಗಳನ್ನು ಉಂಟುಮಾಡಬಹುದು ಎಂಬುದನ್ನು ಎತ್ತಿ ತೋರಿಸುತ್ತದೆ, ವಿಶೇಷವಾಗಿ ಅದು ಒಬ್ಬರ ಸುರಕ್ಷತೆ ಮತ್ತು ವೈಯಕ್ತಿಕ ಸ್ಥಳದ ಮೇಲೆ ಪರಿಣಾಮ ಬೀರಿದಾಗ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ವಂದನೆ.